ರಾಮಾಪುರದಲ್ಲಿ ಚಳಿ ಹುಲಿಯ ಹಾಗೆ ಪಂಜ ಬೀಸುತ್ತಾ ಇರುತ್ತದೆ. ಆ ಊರಿನ ಜನ ಚಳಿಗೆ ಗಡಗಡ ನಡುಗುತ್ತಾ ಇರ್ತಾರೆ. ಆ ಊರಿನಲ್ಲಿಯೇ ಇರುವ ಶಾರದಾ ಪ್ರಸಾದ್ ಅವರ ಮನೆಯಲ್ಲಿ ಕೆಮ್ಮಿನ ಶಬ್ದ ಮನೆಯೆಲ್ಲ ಮಾರ್ದನಿಸುತ್ತಾ ಇರುತ್ತದೆ. ಪ್ರಸಾದನಿಗೆ ಚಳಿ ನಿಜಕ್ಕೂ ಆಗ್ತಾ ಇರ್ಲಿಲ್ಲ. ಅಬ್ಬಬ್ಬಬ್ಬ, ಏನೋ ಈ ಚಳಿ, ಮೂಳೆಗಳು ಕೊರಿತಾ ಇದೆ. ಕೆಮ್ಮಿ ಕೆಮ್ಮಿ ಪ್ರಾಣ ಹೋಗೋ ಹಾಗಿದೆ ಶಾರದಾ. ಅದೇನೋ ನನಗೆ ಕೊಡು. ನಾನು ಬೇಡ್ಕೋತಾನೆ ಇದ್ದೀನಿ, ಸಾಯಂಕಾಲದ ಹೊತ್ತು ತಣ್ಣನೆ ಗಾಳಿನಲ್ಲಿ ಹೊರಗೆ ತಿರುಗಬೇಡಿ ಅಂತ. ನನ್ ಮಾತು ಕೇಳಿದ್ರೆ ಅಲ್ವಾ? ಈಗ ನೋಡಿ ಶೀತ ನೆಗಡಿ ಹೇಗೆ ಹಿಡ್ಕೊಂಡಿದ್ಯೋ ಅಂತ. ಹಬ್ಬ, ನಿಲ್ಸೆ ನಿನ್ ಗಲಾಟೆ. ಚಳಿಗಾಲ ಅಂದ್ಮೇಲೆ ಚಳಿ ಹೊಡಿದೆ ಬಿಸಿಲು ಹೊಡಿಯುತ್ತಾ? ಆದ್ರೂ ನನ್ನ ಆರೋಗ್ಯದ ಬಗ್ಗೆ ನನ್ನ ಮಕ್ಕಳಿಗೆ ಸೊಸೆಂದ್ರಿಗೆ ಇಲ್ಲದ ಯೋಚನೆ ನಿನಗೇನಕ್ಕೆ? ಅವರು ನೋಡು ಎಷ್ಟು ಹಾಯಾಗಿ ನಿದ್ದೆ ಮಾಡ್ತಾ ಇದ್ದಾರೋ. ಅವರು ನನ್ನದೇನಕ್ಕೆ ರೀ, ಬೆಳಿಗ್ಗೆನೆ ಎದ್ದು ಅವರವರ ಕೆಲಸದಲ್ಲಿ ಅವರಿದ್ದಾರೆ. Anamika ಅಡಿಗೆ ಮನೆಯಲ್ಲೇ ಇದ್ದಾಳೆ. ಅವನಿ ಅಂಜಲಿ ಈಗಲೇ ಎದ್ದಿದ್ದಾರೆ. ಆಗಲೇ Anamika ಅಡಿಗೆ ಮನೆಯಿಂದ ಒಂದು ಚಿಕ್ಕ ಗ್ಲಾಸ್ನಲ್ಲಿ ಉಗುರು ಬೆಚ್ಚಿನ ಕಷಾಯ ತಂದು ಕೊಡ್ತಾಳೆ. ಮಾವಯ್ಯ, ಈ ಕಷಾಯ ಕುಡೀರಿ. ಇದರಲ್ಲಿ ಮೆಣಸಿನಕಾಳು, ಶುಂಠಿ, ಮುಖ್ಯವಾಗಿ ಸ್ವಚ್ಛವಾದ jenutuppa ಹಾಕಿದ್ದೀನಿ. ಗಂಟಲಿಗೆ ಬಹಳ ಒಳ್ಳೆಯದು. ಓಹೋ, ಜೇನುತುಪ್ಪನ? ಈ ಕಾಲದಲ್ಲಿ ಸ್ವಚ್ಛವಾದ jenutuppa ಎಲ್ಲಿ ಸಿಕ್ಕುತ್ತಮ್ಮ? ಎಲ್ಲ ಬೆಲ್ಲದ ಪಾಕನೇ ಅಲ್ವಾ? ಇಲ್ಲ ಮಾವಯ್ಯ, ಇದು ನಮ್ ತಂದೆ ಕಳಿಸಿದ್ದಾರೆ. ಕಾಡಿನಿಂದ ತರಿಸಿದ ನಿಜವಾದ jenutuppa. ಕುಡೀರಿ, ಉಪಶಮನವಾಗುತ್ತೆ. ಪ್ರಸಾದ್ ಆ ಕಷಾಯವನ್ನು ಕುಡಿಯುತ್ತಾನೆ. ಮುಖದಲ್ಲಿ ಆನಂದ ಕಾಣಿಸುತ್ತದೆ. ಹಬ್ಬ, ಅಮೃತದ ಹಾಗಿತ್ತಮ್ಮ. ಗಂಟಲಿನಲ್ಲಿ ಗರ್ಕರ ಒಂದೇ ಸಲ ಹೊರಟೋಯ್ತು ಅನ್ಕೋ. ಈ ಚಳಿಗಾಲದಲ್ಲಿ ಇಂಥದ್ದು ಸಿಕ್ಕೋದು ನನ್ನ ಅದೃಷ್ಟ ಅನ್ಕೋ. ಇಷ್ಟರಲ್ಲಿ ಅವನಿ ಅಂಜಲಿ ಅಲ್ಲಿಗೆ ಬರುತ್ತಾರೆ. ಅವರು ಕೂಡ ಚಳಿಗೆ ಸ್ವೆಟರ್ನ ಹಾಕಿಕೊಂಡು ನಡುಗ್ತಾ ಇರ್ತಾರೆ. ಹಬ್ಬಾ, ಏನ್ Anamika ಅಕ್ಕ, ಬೆಳಿಗ್ಗೆನೆ ಅಡ್ಗೆ ಮನೇಲಿ ಏನೋ ಘಾಟ್ ವಾಸನೆ ಬರ್ತಾ ಇತ್ತು. ಮಾವಯ್ಯನಿಗೆ ಏನ್ ಸ್ಪೆಷಲ್ ಮಾಡಿ ಕೊಟ್ಟಿದ್ಯಾ? ಕಷಾಯ ಕೊಟ್ಟೆ ಅಕ್ಕ. ನಮಗ್ ಕೂಡ ಏನಾದ್ರೂ ಬಿಸಿ ಬಿಸಿಯಾಗಿ ಕೊಡು. ಕಾಫಿನೋ ಟೀನೋ ಬೇಡ, ಏನಾದ್ರೂ ವೆರೈಟಿಯಾಗಿ. ಈ ಚಳಿಗೆ ನನ್ನ ಚರ್ಮ ಕೂಡ ಒಡಿತಾ ಇದೆ. jenutuppa ಹಚ್ಕೊಂಡ್ರೆ ಒಳ್ಳೇದು ಅಂತ ಗೂಗಲ್ ಅಲ್ಲಿ ನೋಡ್ದೆ, ಆದ್ರೆ ಮನೆಯಲ್ಲಿ honey ಎಲ್ಲಿದೆ? ಇಲ್ಲಿ ನೋಡು ಅವನಿ, jenutuppa ಹಚ್ಕೊಳಕಲ್ಲ, ತಿನ್ನೋದಿಕ್ಕೆ. ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಒಳಗಡೆಗೆ ಹೋಗ್ಬೇಕು, ಮೇಲೆ ಹಚ್ಕೊಂಡ್ರೆ ಸರಿ ಹೋಗಲ್ಲ. ಅತ್ತೆಯವರೇ, ನೀವು ಮತ್ತೆ ತುಂಬಾ ಹಳೆ ಕಾಲದ ಮನುಷ್ಯರು. ಈಗ ಈ ಬ್ಯೂಟಿ ಪಾರ್ಲರ್ ನಲ್ಲಿ honey ಫೇಶಿಯಲ್ಗಾಗಿ ಎಷ್ಟೊಂದು ಖರ್ಚು ಮಾಡ್ತಾ ಇದ್ದಾರೋ ಗೊತ್ತಾ ನಿಮ್ಗೆ?
ರಮೇಶ್, ಸುರೇಶ್, ಅರುಣ್ ರೂಮಿನಿಂದ ಬರುತ್ತಾ, ಏನಮ್ಮ ಅಂಜಲಿ, ಬೆಳಿಗ್ಗೆನೆ ಬ್ಯೂಟಿ ಪಾರ್ಲರ್ ಅನ್ನ ಗಲಾಟೆ? ತಂದೆಯವರು ಕೆಮ್ತಾ ಇದ್ರೆ ಔಷಧಿ ಕೊಡೋದನ್ನ ಬಿಟ್ಟು ಫೇಶಿಯಲ್ ಅಂತ ಏನಕ್ಕೆ? ಹೌದು, ಈ ಚಳಿಗಾಲದಲ್ಲಿ ಎಲ್ಲರಿಗೂ ಆರೋಗ್ಯ ಮುಖ್ಯವೇ ಹೊರತು ಅಂದ ಅಲ್ವಲ್ಲ. ನನ್ ಹೆಂಡತಿ ಏನ್ ಹೇಳಿದ್ರು ಅದ್ರಲ್ಲಿ ಒಂದು ಪಾಯಿಂಟ್ ಇರುತ್ತೆ ಅಣ್ಣಯ್ಯ. honey ಆರೋಗ್ಯಕ್ಕೆ ಒಳ್ಳೇದೇ, ಅಂದಕ್ಕೆ ಕೂಡ ಒಳ್ಳೇದೇ. ಸರಿ ಬಿಡಿ, ನೀವೆಲ್ಲರೂ ಒಂದ್ ಕಡೆ ಕೂತ್ಕೊಳ್ಳಿ. Anamika, ಅವರೆಲ್ಲರಿಗೂ ಸ್ವಲ್ಪ ಜೇನುತುಪ್ಪದ ನೀರು ಕೊಡು. ಹಾಗೆ ಅತ್ತೆ. ಎಲ್ಲರೂ ಜೇನುತುಪ್ಪದ ನೀರನ್ನು ಕುಡಿಯುತ್ತಾರೆ. ಎಲ್ಲರಿಗೂ ಬಹಳ ಹಾಯಾಗಿ ಅನಿಸುತ್ತದೆ. ಈ ಟೇಸ್ಟ್ ಚೆನ್ನಾಗಿದೆ ಅಕ್ಕ. ಹೊರಗಡೆ ಶಾಪ್ ಅಲ್ಲಿ ಕೊಂಡ್ಕೊಂಡ ಹನಿಗೆ ಇಷ್ಟು ರುಚಿ ಇರಲ್ಲ. ಇದು ನಿಜವಾಗಿ ಸ್ವಚ್ಛವಾದದ್ದೇ. ಹೌದು, ನನ್ನ ಗಂಟ್ಲು ಕೂಡ ಸ್ಮೂತ್ ಆಗಿ ಆಗಿ ಹೋಯ್ತು. ಹಾಡು ಹಾಡ್ಬೇಕು ಅನ್ನಿಸ್ತಾ ಇದೆ. ನಿಲ್ಸಮ್ಮ ತಾಯಿ ನಿನ್ ಹಾಡು. ಈಗ ಈ ಚಳಿಗೆ ನಡುಕ್ತಾ ಇದ್ದೀವಿ. ಈಗ ಈ ಗಂಟ್ಲಲ್ಲಿ ನೀನ್ ಹಾಡು ಹಾಡ್ದೆ ಅಂದ್ರೆ ನಡುಕ ಇನ್ನಷ್ಟು ಹೆಚ್ಚಾಗುತ್ತೆ. ಎಲ್ರೂ ನಗುತ್ತಾರೆ. ಮಾವಯ್ಯನವರೇ, ನನಗೊಂದು ಆಲೋಚನೆ ಬಂತು. ಏನಮ್ಮ ಅದು? ನೋಡಿದ್ರಲ್ಲ, ಈ ಹನಿಯಿಂದ ನಿಮಗೆ ಎಷ್ಟೊಂದು ಉಪಶಮನ ಸಿಕ್ಕಿದೆ. ನಮ್ಮೂರಲ್ಲಿ ಬಹಳ ಜನ ಈ ಚಳಿಯಿಂದ, ಕೆಮ್ಮು ಜ್ವರದಿಂದ ಬಹಳ ಕಷ್ಟಪಡ್ತಾ ಇದ್ದಾರೆ. ನಾವು ಈ ಸ್ವಚ್ಛವಾದ ಹನಿನ ಊರಿನವರಿಗೆ ಮಾರಿದ್ರೆ ಹೇಗಿರುತ್ತೆ? honey ಮಾರಾಟ ಮಾಡದ? ಕಾಡಿಗೆ ಹೋಗಿ ಜೇನ್ಗೂಡು ಹೊಡಿಬೇಕಾ ಏನೋ? ನನ್ನಿಂದಾಗಲ್ಲಪ್ಪ. ಆ ಜೇನ್ ಹುಳುಗಳು ಕಚ್ಚಿದ್ರು ಅಂದ್ರೆ ಮುಖ ಎಲ್ಲ ಊದ್ಕೊಂಡ್ಬಿಡುತ್ತೆ. ಛೇ, ಸುಮ್ನಿರು ಅಂಜಲಿ. Anamika ಅಕ್ಕಳ ಉದ್ದೇಶ ನಾವು ಜೇನುಗೂಡನ್ನ ತೆಗೆಯೋದಲ್ಲ, ಬಿಸ್ನೆಸ್ ಮಾಡೋದು. ಆದ್ರೆ ಅಕ್ಕ, ಸಪ್ಲೈ ಎಲ್ಲಿಂದ ಬರುತ್ತೆ? ನಮ್ ತಂದೆಯವರಿಗೆ ತಿಳಿದವರು ಕಾಡಿನ ಜಾಗದಲ್ಲಿ ಇದ್ದಾರೆ. ಅವರು ಸ್ವಚ್ಛವಾದ ಹನಿನ ಶೇಖರಣೆ ಮಾಡ್ತಾರೆ. ನಾವು ಅವರ ಹತ್ತಿರದಿಂದ ಹೋಲ್ಸೇಲ್ ಆಗಿ ತರಿಸ್ಬಿಟ್ಟು ಇಲ್ಲಿ ಬಾಟಲ್ಸ್ ಅಲ್ಲಿ ತುಂಬಿ ಮಾರಾಟ ಮಾಡಬಹುದು. ಚಳಿಗಾಲದ ಸ್ಪೆಷಲ್ ಇಮ್ಯುನಿಟಿ honey ಅಂತ ಹೆಸರಿಡೋಣ. ಐಡಿಯಾ ಅಂತೂ ಚೆನ್ನಾಗಿದೆ ಅದಕ್ಕೆ. ಆದ್ರೆ ಜನ ಕೊಂಡ್ಕೋತಾರೆ ಅಂತೀರಾ? ಶಾಪಲ್ಲಿ ಸಿಕ್ಕೋದು ಬಹಳ ಇದೆ ಅಲ್ವಾ? ಹೌದು Anamika, ನಾವು ಬಂಡವಾಳ ಹಾಕಿ ತರಿಸಿದ್ರೆ ಯಾರು ಕೊಂಡ್ಕೊಳ್ದೇ ಇದ್ರೆ ನಷ್ಟ ಬರುತ್ತಲ್ಲಮ್ಮ. ಶಾಪಲ್ಲಿ ಸಿಕ್ಕೋದು ಬೆಲ್ಲದ ಪಾಕ ಅಂತ ಎಲ್ರಿಗೂ ಗೊತ್ತು. ನಾವು ಗುಣಮಟ್ಟ ತೋರಿಸಿದ್ರೆ ಖಂಡಿತವಾಗಿ ಕೊಂಡ್ಕೋತಾರೆ. ಮೇಲಾಗಿ ಅದರಲ್ಲಿ ಶುಂಠಿ, ತುಳಸಿ ರಸ ಸೇರಿಸಿದ ಹರ್ಬಲ್ honey ಕೂಡ ಮಾರಾಟ ಮಾಡಬಹುದು. ನನ್ ಸೊಸೆ ಹೇಳಿದ್ದು ಕರೆಕ್ಟ್ ಕಣೋ. ಪ್ರಸಾದ್ ಅವರೇ, ನೀವೇನಂತೀರಾ? ನಿಮ್ಮ ಕೆಮ್ಮು ಕಮ್ಮಿಯಾಗಿದೆ ಅಲ್ವಾ? ಆ ನಂಬಿಕೆಯಿಂದ ನೀವೇ ಮೊದಲ ಕಸ್ಟಮರ್ ಅಂದ್ಕೊಳ್ಳಿ. ನನ್ನ ಕೆಮ್ಮು ಕಡಿಮೆ ಆಗಿದ್ದು ನಿಜನೇ. ಈ ಆಲೋಚನೆ ಕೂಡ ಚೆನ್ನಾಗಿದೆ. ರಮೇಶ್, ಸುರೇಶ್, ಅರುಣ್, ನಿಮ್ಗೇನು ಅಭ್ಯಂತರ? ನಿಮ್ಮ ಹೆಂಡತಿಯರು ಏನೋ ವ್ಯಾಪಾರ ಮಾಡ್ತೀನಿ ಅಂತ ಇದ್ರೆ ಪ್ರೋತ್ಸಾಹಿಸ್ಬೇಕು ಹೊರತು ಈ ತರ ನಿರುತ್ಸಾಹ ಮಾಡಿಸೋದೇನಕ್ಕಪ್ಪ? ನಮ್ಗೇನು ಅಭ್ಯಂತರ ಇಲ್ಲಪ್ಪ. ಆದ್ರೆ ಕೆಲ್ಸ ಯಾರು ಮಾಡ್ತಾರೆ? ಅಂಜಲಿಗೆ ಸೋಂಬೇರಿತನ, ಅವನಿ ಫೋನಲ್ಲೇ ಇರ್ತಾಳೆ. ಕೆಲ್ಸವೆಲ್ಲ ಅತ್ತಿಗೆ ಮೇಲೆ ಬೀಳುತ್ತೇನೋ ಅಂತ ಭಯ.
ಏನು ಅಂದ್ರೆ ನನ್ನನ್ನ ಎಲ್ರ ಮುಂದೆ ಹಾಗ ಅನ್ಬೇಡಿ. ನಾನು ಸೇಲ್ಸ್ ನೋಡ್ಕೋತೀನಿ. ನನ್ನ ಮಾತಿನಿಂದ ಜನರನ್ನ ಹೇಗೆ ಮಾಯ ಮಾಡ್ಬೇಕು ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ನಾನು ಆನ್ಲೈನ್ ಮಾರ್ಕೆಟಿಂಗ್ ಆಪ್ ಅನ್ನ ಡಿಸೈನ್ಸ್ ನ ನೋಡ್ಕೋತೀನಿ. ಈ ದಿನದಲ್ಲಿ ಬ್ರ್ಯಾಂಡಿಂಗ್ ಮುಖ್ಯ. ನೋಡಿದ್ರ, ಎಲ್ರೂ ರೆಡಿಯಾಗಿದ್ದಾರೆ. ನಾನು ತಯಾರಿ ವಿಧಾನ, ಕ್ವಾಲಿಟಿ ಚೆಕಿಂಗ್ ನೋಡ್ಕೋತೀನಿ. ಸರಿ, ಹಾಗಾದ್ರೆ ಮುಹೂರ್ತ ಖರಾರು. ಈ ಚಳಿಗಾಲದಲ್ಲಿ ನಿಮ್ಮ ಜೇನಿನ ವ್ಯಾಪಾರ ಶುರು ಮಾಡಿ. ಬಂಡವಾಳಕ್ಕೆ ನನ್ನ ಹತ್ರ ಎತ್ತಿಟ್ಟ ದುಡ್ಡು ನಾನ್ ಕೊಡ್ತೀನಿ. ಹಾಗೆ ಅನಾಮಿಕಳ ಆಲೋಚನೆಗೆ ಅತ್ತೆ ಮಾವಂದಿರ ಒಪ್ಪಿಗೆ ಸಿಕ್ಕುತ್ತದೆ. ಗಂಡಂದಿರು ಸ್ವಲ್ಪ ಅನುಮಾನವಾಗಿದ್ದರೂ ಸರಿ ಅನ್ನುತ್ತಾರೆ. ಮೂವರು ಸೊಸೆಯಂದಿರು ಆ ದಿನವೇ ಕೆಲಸ ಶುರು ಮಾಡುತ್ತಾರೆ. 2 ದಿನದ ನಂತರ ಮನೆಯ ಹಾಲ್ ತುಂಬಾ ಜೇನಿನ ಬಾಟಲ್ಗಳಿಂದ ತುಂಬಿ ಹೋಗಿರುತ್ತೆ. ಒಂದು ಕಡೆ Anamika ಹನಿನ ಸೋಸ್ತಾ ಇರ್ತಾಳೆ, ಮತ್ತೊಂದು ಕಡೆ ಅವನಿ ಲೇಬಲ್ಸ್ ನ ಅಂಟಿಸ್ತಾ ಇರ್ತಾಳೆ. ಅಂಜಲಿ ಸೋಫಾದಲ್ಲಿ ಕೂತ್ಕೊಂಡು ಫೋನ್ ಅಲ್ಲಿ ಯಾರ್ ಜೊತೆನೋ ಮಾತಾಡ್ತಾ ಇರ್ತಾಳೆ. ಅಂಜಲಿ, ಸ್ವಲ್ಪ ಈ ಕಡೆ ಬಾಮ್ಮ, ಈ ಬಾಟಲ್ಗಳನ್ನ ಒರೆಸ್ಬೇಕು. ನೀನ್ ಹಾಗೆ ಫೋನಲ್ಲಿ ಮಾತಾಡ್ತಾ ಕೂತ್ಕೊಂಡ್ರೆ ಹೇಗೆ ಹೇಳು? ಆಗ ಅಂಜಲಿ ಫೋನ್ ಕಟ್ ಮಾಡಿ, ಅಕ್ಕ, ನಾನು ಕಸ್ಟಮರ್ ಜೊತೆನೆ ಮಾತಾಡ್ತಾ ಇದ್ದೀನಿ. ಪದ್ಮತ್ತೆಗೆ ನಮ್ಮ honey ಬಗ್ಗೆ ಹೇಳಿದೀನಿ. ಆಕೆ ಏನಂದ್ರು ಗೊತ್ತಾ? ನಿಮ್ಮ ಅತ್ತೆಯ ಮಾತೆ ಜೇನಿನ ಹಾಗಿದೆ, ಮತ್ತೆ ಜೇನು ಏನಕ್ಕೆ ಅಂತ ವ್ಯಂಗ್ಯ ಮಾಡಿದ್ಲು. ನೀನ್ ಹೇಳೋ ವಿಧಾನ ಚೆನ್ನಾಗಿಲ್ಲ ಅಂಜಲಿ. ಇದು ಮಾಮೂಲಿ ಜೇನು ಅಲ್ಲ, ಔಷಧಿ ಗುಣಗಳಿರುವ ಜೇನು ಅಂತ ಹೇಳು. ನಾನು ಈಗಲೇ ನಮ್ಮ ವಾಟ್ಸಪ್ ಗ್ರೂಪ್ ಅಲ್ಲಿ ಪೋಸ್ಟ್ ಹಾಕಿದ್ದೀನಿ. ಸ್ವೀಟ್ ಸಿಸ್ಟರ್ honey ಅನ್ನುವ ಹೆಸರು ಕೂಡ ಇಟ್ಟಿದ್ದೀನಿ. ಚೆನ್ನಾಗಿದ್ಯಾ? ಹೆಸರು ಆಮೇಲೆ ಹೊರತು ಕೆಲಸ ಎಲ್ಲಿವರೆಗೂ ಬಂತು? ಸಾಯಂಕಾಲ ಸಂತೆ ಇದೆ. ಈ ದಿನ ನಾವು ಅಲ್ಲಿ ಸ್ಟಾಲ್ ಇಟ್ರೆ ಜನ ರುಚಿ ನೋಡಿ ಕೊಂಡ್ಕೋತಾರೆ. ಅತ್ತೆ, ಬಾಟಲ್ಸ್ ರೆಡಿಯಾಗಿದ್ದಾವೆ. ರಮೇಶ್ ಅವರು ಸಂತೆಯಲ್ಲಿ ಚಿಕ್ಕದಾದ ಟೇಬಲ್ ಏರ್ಪಾಟ್ ಮಾಡಿದ್ದಾರೆ. ನಾವ್ ಅಲ್ಲಿಗೆ ಹೋಗ್ಬೇಕು. ಏನೋ ಸಂತೆಗ? ನಾನು ಬರಲ್ಲಪ್ಪ. ಅಲ್ಲಿ ಎಷ್ಟೊಂದು ಧೂಳು ಕಸ, ನನ್ನ ಸ್ಕಿನ್ ಹಾಳಾಗಿ ಹೋಗುತ್ತೆ. ಮೇಲಾಗಿ ಎಲ್ರು ನನ್ನನ್ನು ಒಂಥರ ನೋಡ್ತಾರೆ. ಪ್ರಸಾದ್ ಒಳಗಡೆಯಿಂದ ಬರ್ತಾ, ವ್ಯಾಪಾರ ಅಂದ್ರೆ ಸುಖ ಪಡೋದಲ್ಲ ಅಂಜಲಿ. ಬನ್ನಿ, ನಾನು ಕೂಡ ಬರ್ತೇನೆ ನಿಮ್ ಜೊತೆ. ನಿಮ್ಮ ಸೇಲ್ಸ್ ಹೇಗಿದೆಯೋ ನೋಡ್ತೀನಿ. ನಾನ್ ಬರಲ್ಲ ಮಾವಯ್ಯ, ನನಗೆ ಆನ್ಲೈನ್ ನಲ್ಲೇ ಆರ್ಡರ್ಸ್ ಮಾಡ್ಕೊಳ್ಳುವ ಕೆಲಸವಿದೆ. ಆಗಲ್ಲ, ಎಲ್ರೂ ಹೋಗ್ಲೇಬೇಕು. ಇದು ನಮ್ಮೆಲ್ಲರ ಬಿಸ್ನೆಸ್. ಅಂಜಲಿ, ನೀನು ಮಾತುಗಾರಳಲ್ವಾ? ಜನನ ನೀನೇ ಕರಿಬೇಕು. ಊರಿನ ಸಂತೆಯಲ್ಲಿ ಒಂದು ಚಿಕ್ಕ ಟೇಬಲ್ ಮೇಲೆ ಜೇನಿನ ಬಾಟಲ್ಸು ಅಂದವಾಗಿ ಜೋಡಿಸಿಟ್ಟಿರ್ತದೆ. ಶಾರದಾ ಮೂವರು ಸೊಸೆಂದರು ಆ ಕಡೆ ನಿಂತ್ಕೊಂಡಿರ್ತಾರೆ. ಜನ ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ. ಆದರೆ ಯಾರು ಬರ್ತಾ ಇರ್ಲಿಲ್ಲ. ನೋಡಿದ್ರ ಅಕ್ಕ, ಯಾರು ತಗೋತಾ ಇಲ್ಲ. ನಾನು ಮೊದ್ಲೇ ಹೇಳ್ದೆ, ಇಲ್ಲಿ ನಮ್ಮ ಜೇನು ಯಾರು ತಗೊಳಲ್ಲ ಅಂತ. ನಾವು ಮನೆಗೆ ಹೋಗೋಣ ಬನ್ನಿ, ಕಾಲ್ ನೋವು ಆಗ್ತಾ ಇದೆ. ಸಹನೆ ಇರ್ಬೇಕು ಅಂಜಲಿ, ಈಗ್ಲೇ ಅಲ್ವಾ ಬಂದಿದ್ದು? ಅಂಜಲಿ, ನೀನು ಸ್ವಲ್ಪ ಗಟ್ಟಿಯಾಗಿ ಕರಿಯಮ್ಮ, ನಿನ್ನ ಗಂಟ್ಲು ಚೆನ್ನಾಗಿರುತ್ತಲ್ಲ.
ಸರಿ ನೋಡಿ, ನನ್ನ ಪ್ರತಾಪ ತೋರಿಸ್ತೀನಿ. ಏನು ಅಂದ್ರೆ, ಓ ಜನರೇ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ನಿಮ್ಮ ಚಳಿ ಕಷ್ಟಕ್ಕೆ ಸರಿ ಹೋಗುವ ಔಷಧಿ ನಮ್ಮ ಹತ್ರ ಇದೆ. ಕೆಮ್ತಾ ಇದ್ರೆ ಗಂಟಲು ಒಣಗ್ತಾ ಇದೆಯಾ? ಶೀತದಿಂದ ಮೂಗು ಸುರಿತಾ ಇದೆಯಾ? ಅಂದರೆ ನಮ್ಮ ಸ್ವೀಟ್ ಸಿಸ್ಟರ್ ಹನಿನ ತಿನ್ನಿ. ಒಂದು ಸ್ಪೂನ್ ಇಂದ ನಿಮ್ಮ ಗಂಟಲು ಕೋಗಿಲೆ ಹಾಗೆ ಬದಲಾಗತ್ತೆ. ಅಂಜಲಿ ಕೂಗಿಗೆ ಜನರು ಅಲ್ಲೇ ನಿಂತು ನೋಡ್ತಾರೆ. ಒಬ್ಬ ಮುದುಕ ಅಲ್ಲಿಗೆ ಬರುತ್ತಾನೆ. ಏನಮ್ಮ ಅಷ್ಟು ಗಟ್ಟಿಯಾಗಿ ಅರಚ್ತಾ ಇದೀಯಾ? ಜೇನು ಅಂದ್ರೆ ಸಿಹಿಯಾಗಿರ್ಬೇಕು ಹೊರತು ನಿನ್ನ ಅರಚಾಟ ಹಾಗೆ ಇರಬಾರ್ದು. ತಾತನವ್ರೇ, ನೀವು ನಮ್ಮ ಜೇನಿನ ರುಚಿ ನೋಡಿದ್ರೆ ನೀವೇ ಅಂತೀರಾ ವಾರೆ ವಾ ಅಂತ. ತಗೊಳ್ಳಿ ಸ್ಯಾಂಪಲ್. Anamika ಒಂದು ಚಿಕ್ಕ ಸ್ಪೂನಿಂದ jenutuppa ಕೊಡುತ್ತಾಳೆ. ಮುದುಕಪ್ಪ ರುಚಿ ನೋಡುತ್ತಾನೆ. ಅರೆರೇ, ತುಂಬಾ ಚೆನ್ನಾಗಿದೆಯೇ. ಇದು ನಾವು ಚಿಕ್ಕಂದಿನಲ್ಲಿ ಕಾಡಿನೊಳಗೆ ಹೋಗಿ ತಂದಿದ್ದ ಹಾಗೇ ಇದೆ. ಈ ಕಾಲದಲ್ಲಿ ಇಷ್ಟು ಸ್ವಚ್ಛವಾದ ಜೇನು ನೋಡ್ಲೇ ಇಲ್ಲ. ಒಂದು ಬಾಟ್ಲಿ ಕೊಡಮ್ಮ. ನೋಡಿದ್ಯಾ ಅಕ್ಕ, ಬೋಣಿ ಮಾಡ್ಬಿಟ್ಟೆ. ಇಷ್ಟರಲ್ಲಿ ಅಲ್ಲಿಗೆ ಪಕ್ಕದ ಮನೆ ಪದ್ಮ, ಅವಳ ಸೊಸೆ ಬರುತ್ತಾರೆ. ಏನೇ ಶಾರದಾ, ಸೊಸೆಂದ್ರ ಜೊತೆ ಸೇರಿ honey ಮಾರಾಟ ಮಾಡ್ತಾ ಇದೀಯಾ? ನಿನ್ ಗಂಡನ ಸಂಪಾದನೆ ಸಾಲ್ತಾ ಇಲ್ವಾ ಏನು? ಸಂಪಾದನೆ ಸಾಕಾಗದೆ ಅಲ್ಲ ಪದ್ಮ, ನನ್ನ ಸೊಸೆಂದ್ರು ಬಹಳ ಬುದ್ಧಿವಂತರು. ಮನೆಯಲ್ಲಿ ಖಾಲಿಯಾಗಿ ಕೂತ್ಕೊಳ್ಳದೆ 10 ಜನಕ್ಕೆ ಆರೋಗ್ಯ ಒಳ್ಳೇದಾಗುವ ಹಾಗೆ ಮಾಡ್ತಾ ಇದ್ದಾರೆ. ನೀನು ಬೇಕಿದ್ರೆ ಕೊಂಡ್ಕೋ, ಇಲ್ಲ ಅಂದ್ರೆ ಪಕ್ಕಕ್ಕೆ ಹೋಗು. ಅತ್ತೆ, ಈ honey ಚೆನ್ನಾಗಿರೋ ಹಾಗಿದೆ, ಮತ್ತೆ ಮನೆಯಲ್ಲಿ ಮಕ್ಕಳಿಗೆ ಕೆಮ್ಮು ಬರ್ತಾ ಇರುತ್ತಲ್ಲ, ತಗೊಳ್ಳೋಣ್ವಾ? ಸರಿ ಹಾಗಾದ್ರೆ ಎಲ್ಲಿ ಒಂದು ಕೊಡು. ರೇಟ್ ಎಷ್ಟು? ನಿಮ್ಗೆ ಮಾಮೂಲಿ ರೇಟಿಗಿಂತ 10 ರೂಪಾಯಿ ಹೆಚ್ಚೆ ಪದ್ಮ ಆಂಟಿ, ಯಾಕಂದ್ರೆ ನೀವು ಸ್ಪೆಷಲ್ ಅಲ್ವಾ? ಏನು ಹೆಚ್ಚಿನ ರೇಟಾ? ಅಂಜಲಿ ಸುಮ್ನೆ ಅಂತಿದ್ದಾಳೆ ಬಿಡಿ, ತಗೊಳ್ಳಿ. ಅಂಜಲಿಯ ಮಾತಿಗೆ, ಅನಾಮಿಕಳ ಮರ್ಯಾದೆಗೆ, ಅವನಿಯ ಪ್ಯಾಕಿಂಗಿಗೆ ಜನರು ಆಕರ್ಷಿತರಾಗುತ್ತಾರೆ. ಆ ಸಾಯಂಕಾಲ ತಂದ ಸೀಸೆಗಳೆಲ್ಲ ಮಾರಾಟವಾಗಿ ಹೋಗುತ್ತದೆ. ಮನೆಗೆ ಹೋಗುವ ಸಮಯಕ್ಕೆ ಎಲ್ಲರ ಮುಖದಲ್ಲಿ ಆನಂದ ಹೊಳಿತಾ ಇರುತ್ತೆ. ರಾತ್ರಿ ಊಟದ ಸಮಯ, ಎಲ್ಲರೂ ಸೇರಿ ಊಟ ಮಾಡ್ತಾ ಇರ್ತಾರೆ. ರಮೇಶ್, ಸುರೇಶ್, ಅರುಣ್ ಆಶ್ಚರ್ಯದಿಂದ ನೋಡ್ತಾರೆ. ಏನು Anamika, ನಿಜವಾಗಿಯೂ ಎಲ್ಲ ಸೀಸೆಗಳು ಮಾರಾಟವಾದ್ವಾ? ನಾನು ನಂಬಲಾರ್ದೇ ಇದ್ದೀನಿ. ನನ್ನ ಹೆಂಡತಿಯ ಮಾರ್ಕೆಟಿಂಗ್ ಸ್ಕಿಲ್ಸು ಮಾಮೂಲಾಗಿಲ್ವಲ್ಲ. ಅಂಜಲಿ, ನೀನ್ ನಿಜವಾಗಿಯೂ ಸಂತೆಯಲ್ಲಿ ಅರ್ಚಿದ್ಯಾ? ನಿನ್ನ ಗಂಟ್ಲು ಕೇಳಿ ಜನ ಓಡಿ ಹೋಗ್ಲಿಲ್ವಾ? ಓಡಿ ಹೋಗೋದೇನೋ, ಕ್ಯೂ ಕಟ್ಟಿದ್ರು ಗೊತ್ತಾ? ನನ್ನಿಂದಲೇ ಈ ದಿನ ಇಷ್ಟು ಬಿಸ್ನೆಸ್ ನಡೀತು. ಬೇಕು ಅಂದ್ರೆ ಅತ್ತೆನ ಕೇಳಿ. ನಿಜವೇ ಮಗನೇ, ಅಂಜಲಿ ಇಲ್ದೇ ಇದ್ರೆ ಜನ ನಮ್ ಕಡೆ ನೋಡ್ತಾನೆ ಇರ್ಲಿಲ್ಲ. ಆಕೆ ಕರೆದ ವಿಧಾನ, ಮಾತನಾಡಿದ ರೀತಿ ಎಲ್ಲರನ್ನೂ ಆಕರ್ಷಿಸ್ತು. ಅವನಿ ಡಿಸೈನ್ ಮಾಡಿದ ಲೇಬಲ್ಸ್ ನೋಡಿ ಬಹಳ ಜನ ಇಷ್ಟು ದೊಡ್ಡ ಕಂಪನಿದಾ ಅಂತ ಕೇಳಿದ್ರು. ಅನಾಮಿಕಳ ಗುಣಮಟ್ಟದ ಬಗ್ಗೆ ಪ್ರತ್ಯೇಕವಾಗಿ ಹೇಳುವ ಅಗತ್ಯನೇ ಇಲ್ಲ.
ನೋಡಿದ್ರಾ ಪುತ್ರರೇ, ನೀವು ಅವರನ್ನ ಕಡಿಮೆ ಅಂದಾಜು ಮಾಡಿದ್ರಿ ಹೊರತು ನನ್ನ ಸೊಸೆಂದ್ರು ಈ ಚಳಿಗಾಲ ಮುಗಿಯೋದ್ರೊಳಗೆ ಇವರು ಲಕ್ಷಾಧಿಕಾರಿಗಳಾದ್ರೂ ಆಶ್ಚರ್ಯವಿಲ್ಲ.
ಮಾವಯ್ಯನವ್ರೆ, ಇದು ಆರಂಭ ಮಾತ್ರನೇ. ನಾಳೆಯಿಂದ ನಮಗೆ ಇನ್ನೂ ದೊಡ್ಡ ಸವಾಲಿದೆ.
ಏನು ದೋತ್ಗೆ?
ಈ ದಿನ ಸ್ವಲ್ಪ ಜನ ಕೇಳಿದ್ರು, ಶುಂಠಿ ಹನಿ ಬೆಳ್ಳುಳ್ಳಿ ಹನಿ ಬೇಕು ಅಂತ. ಚಳಿಗಾಲದಲ್ಲಿ ಇಮ್ಯುನಿಟಿಗೆ ಇದು ಬಹಳ ಒಳ್ಳೇದಂತೆ. ನಾವು ರಾತ್ರಿಗೆ ರಾತ್ರಿ ಆ ವೆರೈಟಿಗಳನ್ನ ತಯಾರು ಮಾಡ್ಬೇಕು. ಏನೋ ಮತ್ತೆ ಕೆಲ್ಸನ? ನನ್ಗೆ ಸೊಂಟ ನೋವು ಬರ್ತಾ ಇದೆ ಅಕ್ಕ, ನಾನು ನಾಳೆ ರೆಸ್ಟ್ ತಗೋತೀನಿ. ಆಗಲ್ಲ ಅಂಜಲಿ, ಲಾಭ ಬಂದಾಗ ಹೇಗೆ ತಕೊಂಡ್ರೋ ಕಷ್ಟ ಬಂದಾಗ ಕೂಡ ಹಂಚ್ಕೋಬೇಕಲ್ವಾ? ನಡೀರಿ, ಈಗ ಎಲ್ರು ಅಡಿಗೆ ಮನೆಗೆ ನಡೀರಿ. ನಿಮ್ಮ ಗಂಡಂದಿರು ಕೂಡ ಸಹಾಯ ಮಾಡ್ತಾರೆ.
ನಾವಾ? ನಮ್ಗೇನ್ ಸಂಬಂಧ? ಅರೇ, ಹನಿ ಮಾರಾಟ ಮಾಡಿದ ದುಡ್ಡಿನಿಂದ ನಾಳೆ ನಿಮಗೆ ಒಳ್ಳೆ ಅಡುಗೆ ಮಾಡಿ ಕೊಡ್ತಾರೆ. ಅಷ್ಟು ಸಹಾಯ ಮಾಡಲಾರ? ಬನ್ನಿ.
ಆ ರಾತ್ರಿ ಆ ಮನೆ ಒಂದು ಚಿಕ್ಕ ಫ್ಯಾಕ್ಟರಿ ಹಾಗೆ ಬದಲಾಗಿ ಹೋಯ್ತು. ಗಂಡಸರು ಶುಂಠಿ ಹಚ್ಚುವುದು, ಬೆಳ್ಳುಳ್ಳಿನ ಕುಟ್ಟೋದು ಮಾಡ್ತಾ ಇದ್ರೆ ಸೊಸೆಂದ್ರು ಅದನ್ನ ಜೇನಿನೊಳಗೆ ಕಲಸಿ ಸೀಸೆಗೆ ಹಾಕ್ತಾ ಇರ್ತಾರೆ. ಅಂಜಲಿ ಮಧ್ಯದಲ್ಲಿ ನಿದ್ರೆ ಹೋಗ್ತಾ ಇದ್ರೆ ಶಾರದಾ ಬಂದು ಎಬ್ಬಿಸ್ತಾಳೆ. ಆ ಗಲಾಟೆಯಲ್ಲಿ ಅವರ ಮಧ್ಯದಲ್ಲಿ ಒಂದು ಚಿಕ್ಕ ಪುಟ್ಟ ಮನಸ್ತಾಪಗಳು ಕೂಡ ಮಾಯವಾಗಿ ಹೋಗುತ್ತದೆ. ಸ್ವಲ್ಪ ದಿನದ ನಂತರ ಬಿಸ್ನೆಸ್ ಜೋರಾಗಿ ಸಾಗುತ್ತದೆ. ಆದರೆ ಊರಿನಲ್ಲಿರುವ ಒಬ್ಬ ಹನಿ ಶಾಪಿನ ಯಜಮಾನ್ ರಂಗರಾವ್ಗೆ ಇದು ಹಿಡಿಸಲಿಲ್ಲ. ಅವನ ಶಾಪ್ ಅಲ್ಲಿರುವ ಕಲಬೆರಕೆ ಹನಿನ ಯಾರು ಕೊಂಡ್ಕೋತಾ ಇರ್ಲಿಲ್ಲ. ರಂಗರಾವ್ ತನ್ನ ಕೆಲಸದವನ ಹತ್ತಿರ,
ಏಯ್, ಆ ಶಾರದಾಳ ಸೊಸೆಂದ್ರು ಏನ್ ಮಾಯ ಮಾಡ್ತಿದ್ದಾರೋ ಏನೋ, ನಮ್ಮ ಜೇನುತುಪ್ಪದ ಬಾಟ್ಲಿ ಮೇಲೆ ಧೂಳು ಕೂರ್ತಾ ಇದೆ. ಹೀಗೆ ಇದ್ರೆ ನಾವು ಶಾಪನ್ನ ಮುಚ್ಚಬೇಕಾಗತ್ತೆ. ಏನೋ ಒಂದು ಮಾಡ್ಬೇಕು.
ಏನ್ ಮಾಡ್ತೀವಿ ಸ್ವಾಮಿ, ಅವ್ರ ಜೇನುತುಪ್ಪ ನಿಜವಾಗೂ ತುಂಬಾ ಚೆನ್ನಾಗಿದೆ. ನಿನ್ನೆ ನಾನು ಕೂಡ ಒಂದು ಕೊಂಡ್ಕೊಂಡೆ.
ಕತ್ತೆ ಬಡವ, ನನ್ನ ಅಂಗಡಿಲೇ ಇದ್ದು ಅವ್ರ ಹನಿನ ನನ್ನ ಅಂಗಡಿನಲ್ಲಿದ್ದು ಅವ್ರ ಜೇನನ್ನ ಹೊಗಳುತ್ತೀಯ? ಅವ್ರ ಮೇಲೆ ಏನೋ ಒಂದು ನಿಂದೆ ಹಾಕ್ಬೇಕು ಕಣೋ, ಆಗ್ಲೇ ಜನ ಕೊಂಡ್ಕೊಳ್ಳೋದು ಬಿಡ್ತಾರೆ.
ಮಾರನೇ ದಿನ ಶಾರದಳ ಮನೆ ಮುಂದೆ ಕೆಲವು ಜನ ಗುಂಪುಗೂಡಿರುತ್ತಾರೆ. ರಂಗರಾವ್ ಕೂಡ ಅಲ್ಲಿರ್ತಾನೆ.
ಏನು ಅಂದ್ರೆ ಪ್ರಸಾದ್ ಅವರೇ, ನಿಮ್ಮ ಸೊಸೆಂದ್ರ ಮಾರುವ ಜೇನುತುಪ್ಪದಲ್ಲಿ ಕಲಬೆರಕೆ ಇದೆ ಅಂತಲ್ಲ ಜನರೆಲ್ಲ ಅಂದ್ಕೋತಾ ಇದ್ದಾರೆ. ಏನಯ್ಯ ರಂಗಾರಾವ್, ಬಾಯಿ ಹದ್ದು ಬಸ್ಟಿನಲ್ಲಿ ಇಟ್ಕೋ. ಸ್ವಚ್ಛವಾದ ಜೇನುತುಪ್ಪ ಕೊಡ್ತಾ ಇದ್ರೆ ಕಲಬೆರಕೆ ಅಂತೀಯೇನೋ? ನನ್ನ ಹತ್ರ ಸಾಕ್ಷ್ಯ ಇದೆ ಅಯ್ಯ. ನಿನ್ನೆ ನಿಮ್ ಹತ್ರ ಜೇನುತುಪ್ಪ ಕೊಂಡ್ಕೊಂಡ ಸುಬ್ಬಯ್ಯಂಗೆ ವಾಂತಿ ಆಯ್ತಂತೆ. ಆ ಸುಬ್ಬಯ್ಯನೇ ಕರೀರಿ.
ಸುಬ್ಬಯ್ಯ ಮುಂದಕ್ಕೆ ಬರುತ್ತಾನೆ. ಅವನು ರಂಗರಾವನ ಮನುಷ್ಯ. ಹೌದಯ್ಯ, ನಾನು ನಿನ್ನೆ ಇವ್ರ ಹತ್ರ ಶುಂಠಿ ಹನಿ ತಕೊಂಡೆ, ರಾತ್ರಿ ಎಲ್ಲ ಒಂದೇ ವಾಂತಿ. ಇದ್ರಲ್ಲಿ ಏನೋ ಒಂದು ಸೇರ್ಸಿದ್ದಾರೆ ಇವ್ರು. ನಿಜವೇನಾ? ಪಾಪ ಸುಬ್ಬಯ್ಯ, ನಾವು ಕೂಡ ಕೊಂಡ್ಕೊಂಡ್ವಲ್ಲ, ನಮ್ಗೆ ಏನೇನಾಗುತ್ತೋ ಏನೋ. ನಿಲ್ಸಿ ಸುಬ್ಬಯ್ಯನವರೇ, ನಿನ್ನೆ ನೀವು ನಮ್ಮ ಹತ್ರ ಜೇನು ಕೊಂಡ್ಕೊಂಡಿದ್ದು ನಿಜಾನೇ, ಆದ್ರೆ ನೀವು ಅದನ್ನ ಯಾವ್ದ್ರ ಜೊತೆ ಕುಡಿತಾ ಇದ್ದೀರಾ?
ಯಾವ್ದ್ರ ಜೊತೆ ಏನಿದೆ ಹಾಗೆ ತಿಂದೆ.
ಸುಳ್ಳು ಹೇಳ್ಬೇಡಿ. ನಿನ್ನೆ ಸಾಯಂಕಾಲ ನೀವು ಬಾರಿಂದ ಬರೋದನ್ನ ನಾವು ನೋಡಿದ್ವಿ. ಫುಲ್ ಆಗಿ ಕುಡ್ದು ಆ ಮತ್ತಲ್ಲಿ ತೇಲ್ತಾ ಇದ್ರಿ. ಅದಕ್ಕೆ ಜೇನನ್ನ ನಿಂದಿಸ್ತೀರಾ?
ಅದೆಲ್ಲ ನಮಗೆ ಅನಗತ್ಯ. ನಿಮ್ಮ ಜೇನಿನಲ್ಲಿ ಗುಣಮಟ್ಟ ಇಲ್ಲ. ಇನ್ಮೇಲಿಂದ ಊರಲ್ಲಿ ನೀವು ಹನಿ ಮಾರಾಟ ಮಾಡೋದಕ್ಕಿಲ್ಲ.
ರಂಗರಾವ್ರವ್ರೆ, ಇಲ್ಲಿ ನೋಡಿ, ನಮ್ಮ ಫುಡ್ ಸೇಫ್ಟಿ ಲೈಸೆನ್ಸ್. ನಾವು ಬಿಸ್ನೆಸ್ ಶುರು ಮಾಡುವ ಮೊದಲು ಆನ್ಲೈನ್ ನಲ್ಲಿ ಅಪ್ಲೈ ಮಾಡಿ ತಗೊಂಡಿದೀವಿ. ನಮ್ಮ ಹನಿ ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡಿದೆ. ತಗೊಳ್ಳಿ ರಿಪೋರ್ಟ್, 100% ಪ್ಯೂರ್ ಅಂತ ಬರ್ದಿದೆ. ಮತ್ತೆ ನಿಮ್ ಶಾಪ್ ಅಲ್ಲಿ ಸಿಕ್ಕುವುದಕ್ಕೇನಿದೆ? ಅದಕ್ಕೆ ಲೈಸೆನ್ಸ್ ಇದೆಯಾ?
ಅದು ಅದು
ಸುಬ್ಬಯ್ಯನವರೇ, ನಿಮಗೆ ನಿಜವಾಗಿ ವಾಂತಿ ಆಗ್ತಾ ಇದ್ರೆ ಡಾಕ್ಟರ್ ಹತ್ರ ಹೋಗೋಣ ಬನ್ನಿ. ಅವರು ನಿಜವೇನೋ ಹೇಳ್ತಾರೆ, ಅದು ಜೇನಿನಿಂದಲೋ ಇಲ್ಲ ವೈನ್ನಿಂದನೋ ಅಂತ.
ಇಲ್ಲಮ್ಮ, ಅದು ಅದು ರಂಗರಾವ್ರೇ ನನಗೆ ಹೀಗೆ ಹೇಳು ಅಂದ್ರು, ನಂಗೇನೂ ಆಗಿಲ್ಲ. ಛೀ, ವ್ಯಾಪಾರಕ್ಕಾಗಿ ಇಷ್ಟು ಕೆಳಗಿಳಿತ್ಯಾ? ಶಾರದಾ ಅವರೇ, ನಿಮ್ಮ ಸೊಸೆಯಂದ್ರು ಬಹಳ ಪ್ರಾಮಾಣಿಕರು ರೀ. ಅವರ ಜೇನಿನ ಮೇಲೆ ನಮಗೆ ನಂಬಿಕೆ ಇದೆ.
ನೋಡಿದ್ಯಾ ರಂಗರಾವ್, ನಿಜ ಕೆಂಡದ ಹಾಗಿದೆ. ನನ್ನ ಸೊಸೆಂದ್ರು ಬುದ್ಧಿವಂತರು. ಅವರನ್ನ ಹಾಳ್ ಮಾಡ್ಬೇಕು ಅಂತ ನೋಡಿದ್ರೆ ನೀನೇ ಹಾಳಾಗಿ ಹೋಗ್ತೀಯ.
ಕ್ಷಮಿಸಿ ಶಾರದಾ ಅವ್ರೇ.
ಅವನಿ ಸಮಯ ಸ್ಫೂರ್ತಿ, ಅನಾಮಿಕಳ ಧೈರ್ಯ, ಅಂಜಲಿಯ ನಿಘಾದಿಂದ ಆ ಗಂಡ ತಪ್ಪುತ್ತದೆ. ಈ ವಿಷಯ ಊರೆಲ್ಲ ತಿಳಿದು ಅವರ ವ್ಯಾಪಾರ ಮತ್ತಷ್ಟು ಹೆಚ್ಚಾಗುತ್ತದೆ. ಪಕ್ಕದ ಊರಿನಿಂದ ಕೂಡ ಆರ್ಡರ್ ಬರೋದಕ್ಕೆ ಶುರುವಾಗುತ್ತೆ. ಒಂದು ತಿಂಗಳ ನಂತರ ಚಳಿಗಾಲ ಮುಗಿಯುವ ಸಮಯ. ಹಾಲ್ನಲ್ಲಿ ಎಲ್ಲರೂ ಕೂತ್ಕೊಂಡು ದುಡ್ಡನ್ನ ಲೆಕ್ಕ ಮಾಡ್ತಾ ಇರ್ತಾರೆ. ಪ್ರಸಾದ್ ಕಣ್ಣಿನಲ್ಲಿ ಆನಂದ.
ಅಬ್ಬಾ ದೇವ್ರೇ, ಇಷ್ಟೊಂದು ದುಡ್ಡ! ನಾನು ನನ್ನ ಜೀವನದಲ್ಲಿ ಇಷ್ಟೊಂದು ದುಡ್ಡು ಯಾವತ್ತೂ ನೋಡೇ ಇಲ್ಲ.
ಇದೆಲ್ಲ ನಮ್ಮ ಸೊಸೇಂದ್ರ ಕಷ್ಟ ರೀ. ರಾತ್ರಿ ಹಗಲು ಭೇದವಿಲ್ಲದೆ ಕೆಲಸ ಮಾಡಿದ್ರು. ಅಬ್ಬಾ, ನನ್ ಕಣ್ಣಲ್ಲಿ ಕಾಂತಿ ಬರ್ತಾ ಇದೆ. ಈ ದುಡ್ಡಿನಿಂದ ನಾನೊಂದು ಒಳ್ಳೆ ಗೋಲ್ಡ್ ಚೈನ್ ಕೊಂಡ್ಕೋಬೇಕು. ನಾನು ಒಂದು ಒಳ್ಳೆ ಲ್ಯಾಪ್ಟಾಪ್ ಕೊಂಡ್ಕೋತೀನಿ. ಬಿಸ್ನೆಸ್ ಇನ್ನು ಡೆವಲಪ್ ಮಾಡ್ಬೇಕಲ್ಲ. ನಿಲ್ಲಿ ನಿಲ್ಲಿ, ನಾವು ಈ ದುಡ್ಡನ್ನ ಹಂಚ್ಕೊಳ್ಳೋದಲ್ಲ, ಇದನ್ನ ಬಂಡವಾಳವಾಗಿ ಬದಲಾಯಿಸ್ಬೇಕು.
ಏನು?
ಹೌದು, ಚಳಿಗಾಲ ಆಗ್ತಾ ಇದೆ, ಇನ್ನು ಹನಿಯ ಗಿರಾಕಿ ಕಡಿಮೆ ಆಗುತ್ತೆ. ಆದ್ರೆ ಬೇಸಿಗೆ ಕಾಲ ಬರ್ತಾ ಇದೆಲ್ಲ, ಈಗ ನಾವು ದುಡ್ಡಿನಿಂದ ನಿಂಬೆ ಹಣ್ಣಿನ ಉಪ್ಪಿನಕಾಯಿ, ಸಂಡಿಗೆಗಳ ಬಿಸ್ನೆಸ್ ಮಾಡ್ಬೇಕು. ನಮ್ಮ ಬ್ರ್ಯಾಂಡ್ ನೇಮ್ ಹೇಗೋ ಫೇಮಸ್ ಆಗಿದೆ.
Anamika, ನಿನ್ನ ಆಲೋಚನೆ ಮಾತ್ರ ಅದ್ಭುತ. ಒಂದು ಸೀಸನ್ ನಿಂದ ನಿಲ್ಲಿಸದೆ ಒಂದು ವರ್ಷ ಕೂಡ ಸಂಪಾದಿಸುವ ಮಾರ್ಗ ಆಲೋಚಿಸಿದ್ದೀಯ. ಆದ್ರೆ ಅತ್ತಿಗೆ, ಅಂಜಲಿಗೆ ಮತ್ತೆ ಕೆಲ್ಸನ ಈ ಸಲ ಒಪ್ಕೋತಾಳ?
ದುಡ್ಡು ಬರುತ್ತೆ ಅಂದ್ರೆ ನಾನು ಬಿಸಿಲಲ್ಲಿ ಕೂಡ ನಿಂತ್ಕೋತೀನಿ. ಆದ್ರೂ ನಂಗೆ ಸಂಡಿಗೆ ಹಾಕೋದು ಅಂದ್ರೆ ತುಂಬಾ ಇಷ್ಟ.
ಕಾಗೆಯಿಂದ ಕಾವಲು ಕಾಯೋದು ನನ್ನ ಡ್ಯೂಟಿ. ನನ್ನ ಅರ್ಚಾಟಕ್ಕೆ ಕಾಗೆ ಅಲ್ಲ, ವಿಮಾನ ಕೂಡ ನಿಂತು ಬಿಡುತ್ತೆ. ಎಲ್ಲರೂ ಗಟ್ಟಿಯಾಗಿ ನಗುತ್ತಾರೆ.
ನನ್ನ ಸೊಸೆಯಂದ್ರು ನೆನೆಸ್ಕೊಂಡ್ರೆ ಏನಾದ್ರೂ ಸಾಧಿಸ್ತಾರೆ. ಒಂದು ಕಾಲದಲ್ಲಿ ಒಬ್ರ ಮುಖ ಒಬ್ರು ನೋಡ್ಕೋತಾನೆ ಇರ್ಲಿಲ್ಲ. ಈಗ ಒಗ್ಗಟ್ಟಾಗಿ ಇದ್ದು ಮನೆಯನ್ನ ಬಂಗಾರದ ಹಾಗೆ ಮಾಡ್ತಾ ಇದ್ದಾರೆ. ಹೌದು ಶಾರದಾ, ಚಳಿಗಾಲ ನಮಗೆ ಆರೋಗ್ಯವನ್ನು ಕೊಡೋದೇ ಅಲ್ಲ, ಒಗ್ಗಟ್ಟನ್ನು ಕೂಡ ಕೊಟ್ಟಿದೆ.
ಅತ್ತೆ, ಈ ವಿಜಯ ನಿಮ್ದು. ನೀವು ನಮಗೆ ಸಪೋರ್ಟ್ ಮಾಡದೇ ಇದ್ರೆ ಇದು ಸಾಧಿಸ್ತಾನೆ ಇರ್ಲಿಲ್ಲ. ಹೌದು ಅತ್ತೆ, ನಮ್ಮ ತಪ್ಪನ್ನು ಸರಿಯಾಗಿ ತಿದ್ದಿ ನಮ್ಮನ್ನ ಪ್ರೋತ್ಸಾಹಿಸಿದ್ದೀರಾ. ಅತ್ತೆ, ನಾನು ಮೊದಲಿನಲ್ಲಿ ಸೋಂಬೇರಿತನದಿಂದಿದ್ದೆ, ಆದ್ರೆ ಈಗ ನನ್ನ ಬೆಲೆ ನನಗೆ ಗೊತ್ತಾಗಿದೆ. ನಾನು ಸಂಪಾದಿಸಬಲ್ಲೆ ಅನ್ನುವ ನಂಬಿಕೆ ಬಂದಿದೆ. ಶಾರದಾ ಸೊಸೇಂದ್ರನ ಹತ್ರಕ್ಕೆ ಕರ್ಕೊಂಡು,
ನೀವು ನನ್ನ ಮಕ್ಕಳೇ ಅಮ್ಮ, ನೀವು ಸಂತೋಷವಾಗಿದ್ರೆ ನಮಗೆ ಅದಕ್ಕಿಂತ ಏನ್ ಬೇಕು?
ಹಾಗೆ ಆ ಚಳಿಗಾಲ ಆ ಕುಟುಂಬದಲ್ಲಿ ಹೊಸ ಬೆಳಕನ್ನು ತುಂಬುತ್ತದೆ. ಮೂವರು ಸೊಸೆಂದರು ತಮ್ಮ honey business ಕೇವಲ ದುಡ್ಡನ್ನು ಮಾತ್ರವೇ ಅಲ್ಲ, ಆತ್ಮವಿಶ್ವಾಸವನ್ನು, ಕುಟುಂಬದಲ್ಲಿ ಪ್ರೇಮವನ್ನು ಕೂಡ ಸಂಪಾದಿಸಿರುತ್ತಾರೆ. ಈಗ ಅವರು ರಾಮಾಪುರದಲ್ಲಿಯೇ ಅಲ್ಲ, ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ಕೂಡ ಸ್ವೀಟ್ ಸಿಸ್ಟರ್ಸ್ ಆಗಿ ಫೇಮಸ್ ಆಗಿರುತ್ತಾರೆ. ರಮೇಶ್ ಮನೆಗೆ ಬರುವ ಹೊತ್ತಿಗೆ ಬಹಳ ಲೇಟ್ ಆಗಿರುತ್ತೆ. ಆಗಲೇ ಬಾಗಿಲ ಹತ್ರ ಎದುರು ನೋಡ್ತಾ ಇರ್ತಾನೆ ರಮೇಶನ ತಂದೆ ಪ್ರಸಾದ್. ತನ್ನ ಮಗನನ್ನು ನೋಡುತ್ತಲೇ,
ನಂಗ್ ಗೊತ್ತು ಕಣೋ, ನೀನ್ ಯಾವಾಗ್ಲೂ ಲೇಟ್ ಆಗಿ ಬರ್ತೀಯ. ಈ ಬದುಕೆಲ್ಲ ಹೀಗೇನೆ. ನನ್ ಮಾತು ನಿಜಕ್ಕೂ ನೆನಪಿರುತ್ತ ನಿಂಗೆ? ಅಪ್ಪ, ಸ್ವಲ್ಪ ಲೇಟ್ ಆಯ್ತು ಅಷ್ಟೇ ಅಲ್ವಾ, ಅದಕ್ಕೆ ಕೋಪ ಮಾಡಿದ್ರೆ ಹೇಗೆ ನೀವು? ಈಗ ಏನು ನೀವು ಕೇಳಿದ ಚಿಕನ್ ತಗೊಂಬರ್ಲಿಲ್ಲ ಅಂತನಾ? ತಗೊಳ್ಳಿ, ತಂದಿದ್ದೀನಿ ನೋಡಿ. ಎಲ್ಲೋ ಎಲ್ಲಿದೆಯೋ?
ಪ್ರಸಾದ್ ಹಾಗೆ ಕೋಪದಿಂದ ಕೇಳುವ ಹೊತ್ತಿಗೆ ತನ್ನ ಹತ್ತಿರ ಇರುವ ಚೀಲವನ್ನು ತೆಗೆಯುತ್ತಾನೆ ರಮೇಶ್. ಇನ್ನು ಪ್ರಸಾದ್ ಆ ಚೀಲದಲ್ಲಿ ನೋಡಿದರೆ ಅವನು ಕೇಳಿದ ಚಿಕನ್ ಇರುತ್ತದೆ. ನಗುತ್ತಾ ತನ್ನ ಮಗನ ಕಡೆ ನೋಡಿ,
ನಂಗ್ ಗೊತ್ತು ಕಣೋ, ನೀನು ತಪ್ಪದೆ ನಾನು ಹೇಳಿದ್ದೆ ತಗೊಂಬರ್ತೀಯ ಅಂತ. ತಗೊಂಡ್ ಹೋಗಿ ನನ್ ಸೊಸೆ ಕೊಡು, ಚಿಕನ್ ತಿಂದು ಬಹಳ ದಿನವಾಗಿದೆ. ಆಗ್ಲಿ ಕೋಪ, ಇಷ್ಟರಲ್ಲೇ ನಗು. ನಿನಗೆ ಯಾವಾಗ್ಲೂ ಎರಡು ಮುಖ ಅಪ್ಪ, ದೃಢತ್ವ ಇಲ್ಲದ ಮನಸ್ಸಪ್ಪ ನಿಂದು. ಅಯ್ಯೋ ಮಗನೇ, ನೀನು ಅಪ್ಪ ಆಗ್ತೀಯಲ್ಲ, ಆಗ ಗೊತ್ತಾಗುತ್ತೆ ಬಿಡು ನಿನ್ನ ಅಪ್ಪನ ದೊಡ್ಡತನ ಏನು ಅಂತ. ಈಗ ಮಾತು ನಿಲ್ಸಿ ಹೋಗಿ ಸೊಸೆ ಕೊಡು.
ಹಾಗೆ ಪ್ರಸಾದ್ ಅಂದಿದ್ದರಿಂದ ರಮೇಶ್ ಇನ್ನೇನು ಮಾತನಾಡದೆ ಅಡುಗೆ ಮನೆಯಲ್ಲಿರುವ ಅನಾಮಿಕಳ ಹತ್ರಕ್ಕೆ ಹೋಗಿ ತಾನು ತೆಗೆದುಕೊಂಡು ಬಂದ ಚಿಕನ್ ಕೊಡ್ತಾನೆ. ಆ ಚಿಕನ್ ಅನ್ನು ನೋಡುತ್ತಲೇ ಅನಾಮಿಕಂಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ರಮೇಶ್ನನ್ನು ಕೋಪದಿಂದ ನೋಡುತ್ತಾ, ಏನ್ರಿ ನೀವು ಇಂಥ ಕೆಲಸ ಮಾಡಿದ್ರಿ? 2 ದಿನದಿಂದ ಪೂಜೆ ಮಾಡ್ತಾ ಇರೋದು ಗಮನಿಸ್ಲಿಲ್ವಾ ನೀವು? ಕಾರ್ತಿಕ ಮಾಸದಲ್ಲಿ ಮಾಂಸಾಹಾರ ತಿನ್ಬಾರ್ದು ರೀ, ಅಪಚಾರ ಅಪಚಾರ.
ಅಯ್ಯೋ ಹೌದಲ್ವಾ, ನಾನ್ ಮರ್ತೋದೆ Anamika. ಏನೋ ಅಪ್ಪ ತಗೊಂಬ ಅಂದ್ರೆ ಹಾಗೆ ತಗೊಂಬಂದೆ.
Anamika ರಮೇಶ್ ಹಾಗೆ ಮಾತನಾಡುತ್ತಾ ಇರುವಾಗ ಅಲ್ಲಿಗೆ ಆಗಲೇ ಅತ್ತೆ ಶಾರದ ಬರ್ತಾಳೆ. ಅಲ್ಲಿ ಚಿಕನ್ ಇರುವುದನ್ನು ನೋಡಿ ಕೋಪ ಪಡುತ್ತಾಳೆ. ಏನಮ್ಮ ಇದು, ಕಾರ್ತಿಕ ಮಾಸ ಅಲ್ವಾ, ಚಿಕನ್ ಯಾಕೆ ತಗೊಂಬ ಅಂದಿದ್ದಿ?
ಅಯ್ಯೋ ಅತ್ತೆ, ನಾನ್ ತಗೊಂಬ ಅಂತ ಹೇಳಿಲ್ಲ, ಅವರೇ ತಗೊಂಬಂದ್ರು ಅತ್ತೆ. ಮಾವಯ್ಯ ತಗೊಂಬ ಅಂದ್ರಂತೆ. ಈ ಮನುಷ್ಯನಿಗೆ ನಾನು ಲಕ್ಷ ಸಲ ಹೇಳಿರ್ತೀನಿ, ಕಾರ್ತಿಕ ಮಾಸದಲ್ಲಿ ಮಾಂಸದ ಜೋಲಿಗೆ ಹೋಗ್ಬೇಡ ಅಂತ, ಆದ್ರೂ ಹೀಗೆ ಮಾಡ್ತಾ ಇರ್ತಾನೆ. ಏ ಮಗನೇ, ಅವ್ರಿಗಂತೂ ನೆನಪಿಲ್ಲ, ಮತ್ತೆ ನಿನಗೇನಾಗಿದೆ? ನೀನು ತಕ್ಷಣ ಹೇಳ್ಬೇಕಲ್ವಾ?
ಅದಲ್ಲಮ್ಮ, ಅದು ಅದು
ಅತ್ತೆ, ತಂದೆ ಹೋಲಿಕೆನೆ ಮಗನಿಗೂ ಬಂದಿದೆ, ಅವ್ರಿಗೆ ಕೂಡ ಅಪ್ಪಂದೇ ಮರವೇ ಬಂದಿದೆ. ಅಬ್ಬಬ್ಬಬ್ಬ, ತಂದೆಗೆ ತಕ್ಕ ಮಗ, ಮಗಂಗೆ ತಕ್ಕ ಹೆಂಡತಿ. ನಿಜಕ್ಕೂ ಈ ಮನೇಲಿ ಇರ್ಬೇಕು ಅಂತಾನೆ ನನ್ಗನಿಸ್ತಾ ಇಲ್ಲ. ಈ ಕಸ ನೇತಿ ಬಿಸಾಕಮ್ಮ. ಏನ್ರಿ ಏನ್ರಿ ಎಲ್ ಸತ್ತಿದ್ದೀರಾ ನೀವು? ಶಾರದಾ ಹಾಗೆ ಅರಚಿದ್ದರಿಂದ ಹೊರಗಿರುವ ಪ್ರಸಾದ್ ಓಡಿಕೊಂಡು ತನ್ನ ಹೆಂಡತಿ ಹತ್ರ ಬರ್ತಾನೆ. ಬರಬರುತ್ತಲೇ ಗಾಬರಿ ಆಗ್ತಾ,
ಏನೇ
ಕಾಲ್ ಜಾರಿ ಬಿದ್ಯಾ ಏನೋ ಹಾಗೆ ಅರ್ಚಿದೆ,
ನಿನ್ಗೇನಾಯ್ತೋ ಏನೋ ಅಂತ ಓಡೋಡ್ಕೊಂಡ್ ಬಂದೆ.
ಮಾತಾಡಿದ್ದು ಸಾಕು, ಕಾರ್ತಿಕ ಮಾಸದಲ್ಲಿ ಮಾಂಸ ಮುಟ್ಟಬಾರ್ದು ಅಂತ ಹೇಳಿದ್ದೆ ಅಲ್ಲ, ಮತ್ತೆ ಇದೇನ್ ಕೆಲ್ಸ ಹೇಳಿ? ನೀವೇನೋ ಚಿಕನ್ ತಗೊಂಬ ಅಂತ ಹೇಳಿದ್ರಂತೆ, ನೀವೇನ್ ಮಾಡ್ತಾ ಇದ್ದೀರಂತ ನಿಮಗ್ ಗೊತ್ತಾ?
ಅಬ್ಬಬ್ಬಾ, ಯಾವಾಗ ನೋಡಿದ್ರು ನಿನ್ ಗಲಾಟೆನಾ? ಸ್ವಲ್ಪ ಕೂಡ ಮನಸ್ಸಾಕ್ಷಿ ಇಲ್ವಾ ನಿಂಗೆ? ದಿನವೂ ಏನೇನೋ ತಿಂತಾ ಇದ್ದೀನಿ. ಯಾವ ಅಡುಗೆ ತಿಂದ್ರು ನನಗ್ ಮಾತ್ರ ಮಾಂಸನೇ ತಿನ್ಬೇಕು ಅನ್ಸುತ್ತೆ. ಹೊಸದಾಗಿ ರುಚಿಯಾಗಿ ಏನಾದ್ರೂ ಮಾಡ್ಕೊಂಡ್ ತಿನ್ಬೇಕು ಅನ್ಸುತ್ತೆ. ಅದಕ್ಕೆ ಮಗನ ಹತ್ರ ಚಿಕನ್ ತಗೊಂಬ ಅಂದೆ. ಅದ್ರಲ್ಲಿ ತಪ್ಪೇನಿದೆ ಅಂತ? ಕಾರ್ತಿಕ ಮಾಸ ಆದ್ರೇನು, ಕಾಂತಾರ ಮಾಸ ಆದ್ರೇನು, ದೈವಭಕ್ತಿ ನನ್ಗಿಲ್ಲ. ನಾನೇನ್ ತಿನ್ಬೇಕು ಅಂತನೋ ಅದನ್ನೇ ತಿಂತೀನಿ.
ಇಷ್ಟು ವಯಸ್ಸಾಗಿದೆ ಹೊರತು ಬುದ್ಧಿ ಮಾತ್ರ ಬೆಳೀಲಿಲ್ಲ. ನಾವು ದೊಡ್ಡವರು, ನಾಲ್ವರಿಗೆ ಹೇಳೋ ಹಾಗಿರ್ಬೇಕು, ನಾವು ಹೇಳಿಸ್ಕೋ ಹಾಗಿರ್ಬಾರ್ದು.
ಈಗೇನಂತೀಯ ಏನಂತೀಯ? ನನ್ ಕೋಪ ತರಿಸ್ಬೇಡ.
ನಿಮಗ್ ಮಾತ್ರನೇ ಅಲ್ಲ, ನಂಗ್ ಕೂಡ ಕೋಪ ಬರುತ್ತೆ. ಹಾಗೆ ಶಾರದಾ ಪ್ರಸಾದರು ಅರ್ಚಿಕೊಳ್ಳುತ್ತಾ ಇದ್ದರೆ Anamika ಹೋಗಿ ತನ್ನ ಅತ್ತೆ ಶಾರದಳನ್ನು ನಿಲ್ಲಿಸುತ್ತಾಳೆ. ರಮೇಶ್ ಕೂಡ ತನ್ನ ತಂದೆ ಪ್ರಸಾದ್ನನ್ನು ಪಕ್ಕಕ್ಕೆ ಕರ್ಕೊಂಡು ಹೋಗ್ತಾನೆ. ಇಷ್ಟರಲ್ಲಿಯೇ ಪಕ್ಕದ ಮನೆಯವರು ಪಾರ್ವತಿ, ಕಾಂತಮ್ಮ, ಸಾವಿತ್ರಿ ಅಲ್ಲಿಗೆ ಸೇರ್ಕೋತಾರೆ. ಅವರ ಗಲಾಟೆಯನ್ನು ನೋಡಿ, ಈ ಗಂಡಸರೆಲ್ಲ ಇಷ್ಟೇನೆ, ಅವ್ರು ಅಂದ್ಕೊಂಡಿದ್ದೇ ನಡಿಬೇಕು ಅನ್ಕೋತಾ ಇರ್ತಾರೆ. ಹೆಂಗಸರ ಮನಸ್ಸನ್ನ ನಿಜಕ್ಕೂ ಅರ್ಥನೇ ಮಾಡ್ಕೊಳ್ಳಲ್ಲ.
ಹೆಂಗಸು ಪೂಜೆ ಮಾಡೋದೇನಕ್ಕೆ? ತನ್ನ ಗಂಡ ಮಕ್ಕಳು ಚೆನ್ನಾಗಿರ್ಬೇಕು ಅಂತಲ್ಲ. ಆ ವಿಷಯನ ಇವ್ರು ಅರ್ಥ ಮಾಡ್ಕೊಳ್ಳಲ್ಲ. ಯಾವಾಗ ನೋಡಿದ್ರು ಹೀಗೆ ಇದ್ರೆ ಹೇಗೆ?
ತಲೆ ತಲಾಂತರದಿಂದ ಈ ಗಂಡಸರ ಜೊತೆ ಹೀಗೆ ಮಾಡ್ತಿದೆ. ನಮ್ಮನ್ನು ಮನಃಶಾಂತಿಯಾಗಿ ಪೂಜೆ ಮಾಡೋದಕ್ಕೆ ಬಿಡಲ್ಲ. ಅವ್ರು ಹೇಳಿದ್ದೆ ಮಾಡ್ಬೇಕು. ಗುಲಾಮ್ರ ಬದುಕಾಗಿ ಹೋಗಿದೆ, ಇನ್ನು ಸಹಿಸೋದು ಬೇಡ. ಪಾರ್ವತಿ, ಕಾಂತಮ್ಮ, ಸಾವಿತ್ರಿ ಮೂವರು ಹೀಗೆ ಮಾತನಾಡುತ್ತಾ ಇದ್ದರೆ ಪ್ರಸಾದ್ ರಮೇಶರು ಬಾಯಿನ ಹಾಗೆ ಬಿಟ್ಟು ನೋಡ್ತಾ ಇರ್ತಾರೆ. ಶಾರದಾ ಕೂಡ ಹಾಗೆ ನೋಡ್ತಾ ಇರ್ತಾಳೆ. Anamika ಮಾತ್ರ ಅವರ ಮಾತುಗಳ ಮಧ್ಯದಲ್ಲಿ ಸೇರ್ಕೊಂಡು, ನೋಡಿ, ಇದು ಕೇವಲ ಈ ಮನೆಯ ಗಲಾಟೆ ಮಾತ್ರನೇ, ನೀವೇನೋ ಹೆಂಗಸರಿಗೆ ಅನ್ಯಾಯ ನಡೆದ ಹಾಗೆ ಮಾತಾಡ್ತಾ ಇದ್ದೀರಾ? ಏನಮ್ಮ ಇದು ನಿಮ್ಮನೆ ಗಲಾಟೆ ಅಂತೀಯಾ? ನಮ್ಮ ಮನೇಲಿ ಕೂಡ ನಮ್ಮ ಗಂಡಂದ್ರು ನಮ್ಮ ಮಕ್ಕಳು ಇಬ್ರು ನನ್ ಮಾತೇ ಕೇಳ್ತಾ ಇಲ್ಲ. ಅವ್ರಿಗೆ ಈ ಮಾತು ಹಿಡ್ಸಲ್ಲಂತೆ. ಕಾರ್ತಿಕ ಮಾಸ ಅಂತ ಹೇಳಿದ್ರು ಅವ್ರು ಪದೇ ಪದೇ ಮಾಂಸ ತಿನ್ಬೇಕು ಅಂತಾರೆ. ನಾನೇ ಬಲವಂತವಾಗಿ ನಿಲ್ಲಿಸ್ತಾ ಇದ್ದೀನಿ.
ಕೇವಲ ನಿಮ್ಮನೆ ಮಾತ್ರನೇ ಅಲ್ವಾ, ನಮ್ಮನೇಲಿ ಕೂಡ ನಡೆಯೋದಿದೆ. ವಾರ ವಾರ ಅವರಿಗೆ ಮೂಳೆ ತಿಂದೇ ಇದ್ರೆ ಆ ವಾರ ಕಳೆದ ಹಾಗೆ ಅನ್ಸೋದಿಲ್ವಲ್ಲ ಅವರಿಗೆ.
ಒಂದು ತಿಂಗಳು ನಿಂತ್ರೆ ಏನಾಗುತ್ತೆ? ಆಮೇಲೇನು ನಿಯಮ ಇರೋದಿಲ್ಲಲ್ಲ. ಶ್ರೇಷ್ಠವಾದ ಕಾರ್ತಿಕ ಮಾಸದಲ್ಲಿ ಇಷ್ಟವಾಗಿ ಪೂಜೆ ಮಾಡಿದ್ರೆ ಎಷ್ಟು ಪುಣ್ಯ ಬರುತ್ತೋ ಅದು ತಿಳ್ಕೊಳ್ಳಲ್ಲಮ್ಮ ಇವರು. ಹಾಗೆ ಅವರು ಮಾತನಾಡುತ್ತಾ ಇದ್ದರೆ ಶಾರದಾ ಮಾತನ್ನು ಕೇಳಿ ಹಿಗ್ಗುತ್ತಾ ಇರುತ್ತಾಳೆ. ಪ್ರಸಾದ್ ಮಾತ್ರ ಪೆಚ್ಚು ಪೆಚ್ಚಾಗಿ ನೋಡ್ತಾ ಇರ್ತಾನೆ. ರಮೇಶ್ ತಂದೆ ಹಿಂದಕ್ಕೆ ನಿಂತು ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾನೆ. ಇಷ್ಟರಲ್ಲಿ Anamika ಅವ್ರ ಜೊತೆ ಮಾತನಾಡ್ತಾಳೆ. ನೋಡಿ, ಇದು ನಮ್ಮನೆ ವಿಷಯ, ನಾವು ನೋಡ್ಕೋತೀವಿ, ನೀವು ಹೋಗ್ಬಹುದು. ನಾನ್ ಹೇಳೋದು ಕೇಳಮ್ಮ, ಈಗ್ಲೇ ನಾವು ಗಟ್ಟಿಯಾಗಿ ಮಾತಾಡ್ಬೇಕು, ಇಲ್ಲಾಂದ್ರೆ ಅವರು ನಮ್ಮ ಮಾತನ್ನ ಕೇಳಲ್ಲ. ನಿಮ್ಗೊಂದು ಕೈ ಮುಗಿತೀನಿ, ದಯವಿಟ್ಟು ಇಲ್ಲಿಂದ ಹೋಗಿ, ನಮ್ಮ ಮಾತು ಕೇಳಿ ಇಲ್ಲಿಂದ ಹೊರಟೋಗಿ ಎಂದು Anamika ಅನ್ನೋ ಹೊತ್ತಿಗೆ ಎಲ್ರು ಮುಖವನ್ನು ಊದಿಸಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಅವರು ಹೋದ ನಂತರ ಸ್ವಲ್ಪ ಉಸಿರೆಳೆದುಕೊಳ್ಳುತ್ತಾರೆ ಪ್ರಸಾದ್ ರಮೇಶ್. ಶಾರದಾ ಮಾತ್ರ ಕೋಪದಿಂದಲೇ ಇರುತ್ತಾಳೆ. ನೋಡಿ ಮಾವಯ್ಯ, ಕಾರ್ತಿಕ ಮಾಸ ಪೂರ್ತಿಯಾಗುವವರೆಗೂ ಮಾಂಸ ಮಾಡೋದಿಲ್ಲ. ಈ ದಿನದಿಂದ ನಾನು ನಿಮಗೆ ವೆರೈಟಿಯಾಗಿ ಹೊಸ ಹೊಸ ವೆಜ್ ಅಡಿಗೆ ಮಾಡಿ ಕೊಡ್ತೀನಿ, ಖಚಿತವಾಗಿ ನಿಮಗೆ ಹಿಡಿಸುತ್ತೆ. ನೋಡಮ್ಮ, ನೀನ್ ಹೀಗೆ ಮಾಡ್ದೆ ಅಂದ್ರೆ ಅವರು ನೆತ್ತಿ ಮೇಲೆ ಕುತ್ಕೋತಾರೆ, ಚಿಕ್ಕ ಮಕ್ಕಳ ಹಾಗೆ ಹಂಗಾಮ ಮಾಡ್ತಾರೆ. ಆಮೇಲೆ ನೀನು ಅವ್ರು ಹೇಳಿದ ಹಾಗೆ ಕೇಳಬೇಕಾಗತ್ತೆ, ನಿನ್ನ ಕಷ್ಟ ಇಲ್ಲದ ಹಾಗೆ ನೋಡ್ಕೊ ಮತ್ತೆ. ಹಾಗೆ ಶಾರದಾ ಹೇಳಿದ ನಂತರ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು Anamika ತನ್ನ ಮಾವಯ್ಯನಿಗಾಗಿ ಆ ದಿನ ಹೊಸದಾಗಿ ವೆಜ್ ಅಡಿಗೆಯನ್ನು ಹೊಸ ಹೊಸದಾಗಿ ಮಾಡ್ತಾಳೆ. ಆ ದಿನ ಮಧ್ಯಾಹ್ನ ಎಲ್ಲರೂ ತಿನ್ನೋದಕ್ಕೆ ಕುತ್ಕೋತಾರೆ. ಸೊಸೆ ಮಾಡಿದ ವೆರೈಟಿ ಅಡಿಗೆಯನ್ನು ಕರುಮ್ ಕರುಮ್ ಅಂತ ತಿಂತಾನೆ ಪ್ರಸಾದ್.
ಆಹಾ, ತುಂಬಾ ಚೆನ್ನಾಗಿದೆ ಅಮ್ಮ, ಅದ್ಭುತವಾದ ರುಚಿ, ನನಗೆ ತುಂಬಾ ಹಿಡಿಸಿದೆ.
ನಿಮಗೆ ದಿನವೂ ಹೊಸ ಹೊಸ ವೆಜ್ ಅಡಿಗೆ ಮಾಡಿ ಕೊಡ್ತೀನಿ ಮಾವಯ್ಯ, ನೀವು ದಿನವೂ ಅತ್ತೆ ಹೇಳಿದ ಹಾಗೆ ಮಾಡಿ, ನಿಮಗಾಗಿ ಪ್ರತ್ಯೇಕವಾಗಿ ಮಾಡ್ತೀನಿ.
100 ವರ್ಷ ಬದುಕು ತಾಯಿ
ಎಂದು ಎಲ್ಲರೂ ಮಾತನಾಡಿಕೊಂಡು ಊಟ ತಿನ್ನುತ್ತಾರೆ. ಇನ್ನು ಆ ದಿನ ರಾತ್ರಿ ಊಟದ ಸಮಯಕ್ಕೆ ಅಲ್ಲಿಗೆ ಆ ಊರಿನ ಗಂಡಸರೆಲ್ಲ ಬರುತ್ತಾರೆ. ಅದರಲ್ಲಿ ಪಾರ್ವತಿ, ಕಾಂತಮ್ಮ, ಸಾವಿತ್ರಿಯರ ಗಂಡಂದಿರು ಕೂಡ ಇರ್ತಾರೆ. ಪಾರ್ವತಿ ಗಂಡ ಶಿವಯ್ಯ ಮಾತನಾಡುತ್ತಾ,
ಅಮ್ಮ Anamika, ನೀನು ಮಾಡುವ ವೆಜ್ ಅಡಿಗೆ ಬಗ್ಗೆ ನಿಮ್ಮ ಮಾವಯ್ಯ ನಮ್ಗೆಲ್ಲ ಹೇಳಿದ್ರಮ್ಮ. ಈ ಹೊತ್ತು ನಮಗ್ ಕೂಡ ಅಡಿಗೆ ಮಾಡಿದ್ರೆ ನಾವು ಕೂಡ ತಿಂತೀವಮ್ಮ, ಸ್ವಲ್ಪ ರುಚಿಯಾಗಿ ನಮಗೂ ತಿನ್ಬೇಕು ಅನ್ಸುತ್ತೆ, ಅದಕ್ಕೆ ನಿಮ್ ಮನೆಗೆ ಬಂದ್ವಿ.
ಅಯ್ಯೋ, ನಾನೇನೋ ನಮ್ಮ ಮಾವಯ್ಯಂಗೆ ಮಾಡಿದೆ, ನಿಮ್ ಬಗ್ಗೆ ತಿಳಿದ್ರೆ ನಮ್ಮತ್ತೆ ಬೈಗುಳ ಬೈತಾಳೆ. Anamika ಹಾಗೆ ಮಾತನಾಡುತ್ತಾ ಇದ್ದರೆ ಆಗಲೇ ಅಲ್ಲಿಗೆ ಶಾರದಾ ಬರುತ್ತಾಳೆ. ನನಗೇನು ತೊಂದ್ರೆ ಇಲ್ಲಮ್ಮ, ಆದ್ರೆ ನೀವು ತಿಂದದ್ದಕ್ಕೆ ದುಡ್ಡು ಕೊಡ್ಬೇಕಾಗಿ ಬರುತ್ತೆ, ಹಾಗಾದ್ರೆ ತಿನ್ನಿ, ಇಲ್ಲ ಅಂದ್ರೆ ಇಲ್ಲ. ಅದೇನತ್ತೆ? ನೋಡಮ್ಮ, ಇದು ಕೂಡ ವ್ಯಾಪಾರನೇ, ನಾವೇನು ಸುಮ್ಮನೆ ಮಾಡಬಾರ್ದಮ್ಮ, ದುಡ್ಡು ಕೊಟ್ರೆ ಅವ್ರಿಗೆ ಊಟ ಹಾಕು.
ಇಲ್ನೋಡು ಶಾರದಮ್ಮ, ನೀನೇನು ಹೇಳ್ಬೇಕಾಗಿದ್ದಿಲ್ಲ, ನಾವೆಲ್ಲ ದುಡ್ಡು ಕೊಟ್ಟೆ ತಿನ್ನೋಣ ಅಂತ ಇಲ್ಲಿಗೆ ಬಂದಿದ್ದೀವಿ, ಸುಮ್ನೆ ತಿನ್ನೋದು ನಮ್ಮನೆ ಅಡಿಗೆ ಅಲ್ವಲ್ಲ.
ಹಾಗೆ ಶಿವಯ್ಯ ಅನ್ನುತ್ತಲೇ Anamika ಅಲ್ಲಿಗೆ ಬಂದವರೆಲ್ಲರಿಗೂ ಹೊಸದಾದ ವೆಜ್ ಅಡಿಗೆಯನ್ನು ಮಾಡುತ್ತಾಳೆ. ಎಷ್ಟು ಜನ ಬಂದ್ರು ಅಷ್ಟು ಜನಕ್ಕೆ ಊಟ ಬಡಿಸ್ತಾನೆ ಇರ್ತಾಳೆ. ಮತ್ತೊಂದು ಕಡೆ ಶಾರದಾ ಅವರು ಕೊಟ್ಟ ದುಡ್ಡನ್ನು ಲೆಕ್ಕ ಮಾಡ್ಕೋತಾ ಇರ್ತಾಳೆ.
ಹಾಗೆ ಎಲ್ಲರೂ ತಿಂದ ನಂತರ, ನೋಡಿದ್ಯಮ್ಮ, ಬಹಳ ದುಡ್ಡು ಬಂದಿದೆ, ಇನ್ನು ನಾಳೆಯಿಂದ ನಮಗಿದೇ ವ್ಯಾಪಾರ. ನೀನು ಮಾಡುವ ವೆಜ್ ಅಡಿಗೆಗಳು ನಮ್ಗೆ ಆದಾಯ ತರಿಸುತ್ತೆ, ನಮ್ಗೆ ಬೇಕಾದದೇ ಅಲ್ವಾ?
ಸೊಸೆಯಿಂದ ಎಷ್ಟು ದುಡ್ಡು ಸಂಪಾದಿಸ್ತಾ ಇದೀಯ ಶಾರದಾ, ನಿಜಕ್ಕೂ ನಿಂದು ಮಾಮೂಲಿ ಬುದ್ಧಿ ಅಲ್ಲ.
ಮಾವಯ್ಯ, ನಿಮ್ಗಾಗಿ ಮಾಡಿದ ಪ್ರಯತ್ನ ಈ ದಿನ ನಮ್ಮನ್ನ ಧನವಂತರಾಗಿ ಮಾಡ್ತಾ ಇದೆ. ನನಗಂತೂ ಸಂತೋಷವಾಗಿದೆ ಮಾವಯ್ಯ. ದಿನವೂ ಆ ಪರಮೇಶ್ವರನಿಗೆ ಕೈ ಮುಗಿತಿದ್ದೀವಲ್ಲ, ಆ ದೇವರೇ ಹೀಗೆ ಲಕ್ಷ್ಮೀ ದೇವಿಯನ್ನು ನಮ್ಮ ಮನೆಗೆ ಕಳಿಸ್ತಾ ಇದ್ದಾರೆ ಅಂತ ನನಗೆ ಅರ್ಥವಾಯ್ತು. ಬಹಳ ಸಂತೋಷವಾಗಿದೆ ಅತ್ತೆ.
Anamika, ಇನ್ನು ನಾನು ಕೂಡ ಕೆಲ್ಸ ಬಿಟ್ಬಿಟ್ಟು ಇಲ್ಲೇ ಕೆಲ್ಸ ಮಾಡ್ತೀನಿ, ಏನಂತೀಯಾ?
ಹಾಗೆ ಆ ಕುಟುಂಬವೆಲ್ಲ ಸೇರಿ ಒಟ್ಟಾಗಿ ತಮ್ಮ ಮನೆಯಲ್ಲಿಯ ವ್ಯಾಪಾರವನ್ನು ಶುರು ಮಾಡುತ್ತಾರೆ. ಮಾರನೇ ದಿನ ಬೆಳಿಗ್ಗೆಯೇ ಅಲ್ಲಿಗೆ ಅಯ್ಯಪ್ಪ ಮಾಲೆ ಹಾಕಿಕೊಂಡ ಸ್ವಾಮಿಗಳು ಬಹಳ ಜನ ಬರುತ್ತಾರೆ. ಊರಿನ ಜನರ ಜೊತೆ ಹಾಗೆ ಮಾಲೆ ಹಾಕಿಕೊಂಡವರು ಕೂಡ ಬಂದಿದ್ದರಿಂದ ಅವರ ವ್ಯಾಪಾರ ಮತ್ತಷ್ಟು ಜೋರಾಗಿ ಸಾಗುತ್ತದೆ.
Anamika, ಈಗ ನಮ್ಮನೆ ಬಗ್ಗೆ ಸುತ್ತಮುತ್ತಲಿನ ಎಲ್ಲರಿಗೂ ತಿಳಿದಿದೆ. ಅದಕ್ಕೆ ಊಟ ಮಾಡೋದಕ್ಕೆ ಇಲ್ಲಿಗೆ ಜನ ತುಂಬಾ ಜನ ಬರ್ತಾ ಇದ್ದಾರೆ. ಹೌದಮ್ಮ, ಈಗಲೇ ಸಾಯಂಕಾಲ 100 ಜನಕ್ಕೂ ಹೆಚ್ಚು ಪಕ್ಕದೂರಿನಿಂದ ಇಲ್ಲಿಗೆ ಊಟ ಮಾಡೋದಕ್ಕೆ ಬರ್ತಾ ಇದ್ದಾರಂತೆ. ನೀನೆಲ್ಲ ಸಿದ್ಧ ಮಾಡಿದ್ರೆ ಒಳ್ಳೇದು.
ಆಹಾ, ನಾನು ಯಾವಾಗ್ಲೂ ಸೊಸೆನ ಬೈತಾನೇ ಇರ್ತೀನಿ. ನನ್ಗೆ ಯಾವಾಗಲೂ ನನ್ನ ಸೊಸೆ ದೊಡ್ಡತನ ಅರ್ಥನೇ ಆಗ್ತಿರ್ಲಿಲ್ಲ. ಆದ್ರೆ ನಿನ್ನ ವೆಜ್ ಅಡಿಗೆಯಿಂದ ಇಷ್ಟು ದಿನಕ್ಕೆ ನನ್ನ ಸೊಸೆ ದೊಡ್ಡತನ ನಂಗೆ ಅರ್ಥವಾಯ್ತು. ವ್ಯಾಪಾರ ಚೆನ್ನಾಗಿ ಸಾಗ್ತಾ ಇದೆ, ಆದಾಯ ಚೆನ್ನಾಗಿದೆ. ಅಮ್ಮ Anamika, ತಣ್ಣಗಿರು ತಾಯಿ, ನಿನ್ನ ಕೈಯಲ್ಲಿ ಏನೋ ಮಾಯ ಇದೆ ಅಮ್ಮ, ಅದಕ್ಕೆ ನಿನ್ನ ವೆಜ್ ಅಡಿಗೆನ ಎಲ್ರೂ ಇಷ್ಟದಿಂದ ತಿಂತಾ ಇದ್ದಾರೆ. ಅತ್ತೆ, ಇದೆಲ್ಲ ಕಾರ್ತಿಕ ಮಾಸದ ದೊಡ್ಡತನ ಅತ್ತೆ. ನಾನು ಭಕ್ತಿಯಿಂದ ಮಾಡ್ತಾ ಇರುವ ಅಡಿಗೆಯನ್ನ ಇಷ್ಟದಿಂದ ತಿಂತಾ ಇದ್ದಾರೆ. ನನಗಂತೂ ತುಂಬಾ ಸಂತೋಷವಾಗಿದೆ. ಹಾಗೆ Anamika ತನ್ನ ಅತ್ತೆ ಮಾವಂದಿರ ಆಶೀರ್ವಾದ ತೆಗೆದುಕೊಳ್ಳುತ್ತೆ. ರಮೇಶ್ ಅಂದು ತನ್ನ ಹೆಂಡತಿಯನ್ನು ನೋಡಿ ಬಹಳ ಆನಂದ ಪಡುತ್ತಾನೆ. ಇನ್ನು ಆ ನಂತರ Anamika ವೆಜ್ ಅಡಿಗೆ ಬಗ್ಗೆ ಬಹಳ ಜನಕ್ಕೆ ತಿಳಿದು ಅಲ್ಲಿಗೆ ತಂಡೋಪತಂಡವಾಗಿ ಬರ್ತಾ ಇರ್ತಾರೆ. ಭಾರಿಯಾಗಿ ಆದಾಯ ಬಂದಿದ್ದರಿಂದ ಕುಟುಂಬವೆಲ್ಲ ಸಂತೋಷ ಪಡುತ್ತದೆ. ಶಾರದಳ ಕುಟುಂಬವನ್ನು ನೋಡಿ ಪಕ್ಕದ ಮನೆಯವರೆಲ್ಲ ಮೂಗಿನ ಮೇಲೆ ಬೆರಳಿಟ್ಕೊಂಡು ಹಾಗೆ ನೋಡ್ತಾನೆ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.